Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗಣಪತಿ ಸ್ತೋತ್ರ ಸಂಜೆ ನೋಡ್ತಾ ಇದ್ವಿ, ಅದರಲ್ಲಿ ಹನ್ನೊಂದನೇ ಪದ್ಯ. ರಕ್ತವಾಸದ್ವಯ ವಿಭೂಷಣ ಉಕ್ತಿಲಾಲಿಸು ಪರಮ ಭಗವದ್ಭಕ್ತವರ ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲೇ ಸಕ್ತವಾಗಲಿ ಮನವು ನಿವಿಷಯ ವಿರಕ್ತಿ ಪಾಲಿಸು ವಿದ್ವದಾದ್ಯ ವಿಮುಕ್ತನೆಂದೆನಿಸೆನ್ನ ಭವ ಭಯದಿಂದಲನು ದಿನದೇ. ರಕ್ತವಾಸದ್ವಯ ವಿಭೂಷಣ, ಎರಡು ಕಂ ಕೆಂಪು ವಸ್ತ್ರಗಳಿಂದ ಅಲಂಕೃತನಾಗಿರುವಂತಹ ಹೇ ಗಣಪತಿ, ಹುಟ್ಟಿದ್ದೊಂದು ಕೆಂಪು ವಸ್ತ್ರ, ಹೊದ್ದುಕೊಂಡಿದ್ದು ಉತ್ತರೀಯ ವಸ್ತ್ರವು ಕೆಂಪು ವರ್ಣದಾಗಿದೆ, ಕೆಂಪು ಬಣ್ಣದಾಗಿದೆ. ಈ ರೀತಿ ಕೆಂಪು ವಸ್ತ್ರಗಳಿಂದ ಶೋಭೆ ವಿಭೂಷಣನೆ ಶೋಭಿಸುವಂತಹ ಹೇ ಗಣಪತಿಯೇ, ಪರಮ ಭಗವದ್ಭಕ್ತವರ ಭಕ್ತ ಭಕ್ತರಲ್ಲಿ ಉತ್ತಮನು ಶ್ರೇಷ್ಠನೂ ಆಗಿರುವಂತಹ ಭಗವದ್ಭಕ್ತರೆಂದರೆ ಇಲ್ಲಿ ತತ್ವನಿಯಾಮಕ ದೇವತೆಗಳೇ ಪರಮ ಭಕ್ತರೆಂದು ಭಾವ. ಭವ್ಯಾತ್ಮ, ಸುಂದರವಾದ ಶುಭ ಮಂಗಳಕರವಾಗಿರುವಂತಹ ತಕ್ಕ ಶರೀರವುಳ್ಳವನು, ಇಂತಹ ಪರಮ ಭಕ್ತವರನಾಗಿರುವಂತಹ ಹೇ ಗಣಪತಿಯೇ, ಉಕ್ತಿ ಲಾಲಿಸು, ನನ್ನ ಪ್ರಾರ್ಥನೆಯನ್ನು ಕೇಳಪ್ಪ. ಭಾಗವತ ಆದಿಶಾಸ್ತ್ರದಲ್ಲಿ ಪರಮಾತ್ಮನಲ್ಲಿ ಭಕ್ತಿ ಹುಟ್ಟಿಸುವಂತಹ, ವಿಶೇಷವಾದ ಆಸಕ್ತಿಯನ್ನು ಹುಟ್ಟಿಸುವಂತಹ ಭಾಗವತವೇ ಮೊದಲಾದಂತಹ ಸತ್ಶಾಸ್ತ್ರಗಳಲ್ಲಿ ಮನವು ಸಕ್ತವಾದ ನನ್ನ ಮನಸ್ಸು ಅದನ್ನೇ ಕೇಳುವುದಾಗಲಿ, ಅದರಲ್ಲಿಯೇ ಆಸಕ್ತವಾಗಲಿ. ವಿಷಯ ವಿರಕ್ತಿ ಪಾಲಿಸು, ಶಬ್ದಾದಿ ದುರ್ವಿಷಯಗಳಲ್ಲಿ ವಿರಕ್ತಿನ ಅನುರಾಗವಿಲ್ಲದಿರುವಿಕೆ, ಆ ವೈ ಅಂದರೆ ವೈರಾಗ್ಯ ಮಾರ್ಗವನ್ನು ನನಗೆ ಕೊಟ್ಟು ಮಾರ್ಗದಲ್ಲಿ ನನ್ನನ್ನು ನಡೆಸಿ ನನ್ನನ್ನು ಪಾಲಿಸು, ರಕ್ಷಿಸಪ್ಪ, ಪೋಷಣೆ ಮಾಡಪ್ಪ ಅಂತ ಬೇಡ್ಕೊತಾ ಇದ್ದಾರೆ. ಹೇ ವಿದ್ವದಾದ್ಯನೇ, ಶಾಸ್ತ್ರಾಭ್ಯಾಸ ವಿದ್ಯಾ ಪ್ರಾರಂಭ ಕಾಲದಲ್ಲಿ ಮೊದಲಿಗೆ ಪೂಜೆ ಕೊಳ್ಳುವಂತಹ ಮೊದಲಿಗೆ ಪೂಜೆ ಕೊಳ್ಳುವಂತಹ ವಿದ್ವದಾದ್ಯ ತತ್ವೇಶ್ವರಲ್ಲಿ ತತ್ವ ಮಾರ್ಗ ತೋರಿಸಲು ನೀನೇ ಮೊದಲು ಮೆಟ್ಟಲಾಗಿದೆಯಪ್ಪ. ವಿದ್ವದಾದ್ಯ ಪಂಡಿತರಲ್ಲಿ ಮೊದಲಿಗನು ಆದ ಕಾರಣ ಅನುದಿನ ಭವಭಯದಿಂದ ನಿರಂತರ ಸಂಸಾರವೆಂಬ ಮಹಾಭಯ ಮಹಾ ಅಂಜಿಕೆಯಿಂದ ನನ್ನನ್ನು ಬಿಡುಗಡೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ.
ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನು ಪೂಜಿಸಿದನು, ಉರುಕ್ರಮ ಶ್ರೀರಾಮಚಂದ್ರನು ಸೇತು ಮುಖದಲ್ಲೇ. ಚಕ್ರವರ್ತಿಪ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ ವಕ್ರತುಂಡನೆ ನಿನ್ನೊಳೆಂತುಂಟೋ ಈಶನನುಗ್ರಹವು. ಈ ಪದ್ಯದಿಂದ ಹೇಳ್ತಾ ಇದ್ದಾರೆ, ಉತ್ತಮರಾಗಿರುವಂತಹ ದೇವತೆಗಳು ಸಹ ತಮ್ಮ ತಮ್ಮ ಕಾರ್ಯ ಸಾಧನಕ್ಕಾಗಿ ಕಾರ್ಯಾರಂಭದಲ್ಲಿ ಗಣೇಶ ನಿನ್ನನ್ನು ಪೂಜೆ ಮಾಡ್ತಾರಪ್ಪ. ಲೋಕ ಶಿಕ್ಷಣಾರ್ಥವಾಗಿ ಲೋಕ ಉಪಕಾರಕ್ಕೆ ಪೂಜಾ ಮಾಡಿದ್ದಾರೆ. ಸಕಲ ಕಾರ್ಯ ಆರಂಭದಲ್ಲಿ ನಿನ್ನನ್ನು ಪೂಜಿಸಲು ಪರ ಪೂಜಿಸಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಪುರಾಣಗಳಲ್ಲಿ ಬಂದಿದೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ, ದೈತ್ಯಗುರುಗಳಾಗಿರುವಂತಹ ಶುಕ್ರಾಚಾರ್ಯ ಶಿಷ್ಯರಾಗಿರುವಂತಹ ವೃತ್ರಾಸುರಾದಿ ಅಸುರಾದಿಗಳನ್ನು ಸಂಹ ನಾಶ ಮಾಡುವುದಕ್ಕೆ ಶಕ್ರ ನಿನ್ನನ್ನು ಪೂಜಿಸಿದನು. ಪರಮಾತ್ಮನ ಆಜ್ಞೆಯಿಂದ ಸ್ವರ್ಗಭೂಪಾತಾಳ ಸಂರಕ್ಷಿಸುವಲ್ಲಿ ಸಮರ್ಥನಾಗಿರುವಂತಹ ಇಂದ್ರನು ವೃತ್ರಾಸುರನ ಯುದ್ಧ ಸಂಗಡ ಯುದ್ಧಕ್ಕೆ ಹೋಗುವ ಪೂರ್ವದಲ್ಲಿ ಪರಮಾತ್ಮ ನಿನ್ನ ಪೂಜೆಯನ್ನು ಮಾಡಿದ್ದಪ್ಪ, ಪೂಜಿಸಿದನು. ಹದಿನಾರು ವಿಧದಿಂದ ನಿನ್ನ ಆರಾಧನೆ ಮಾಡಿದನಪ್ಪ. ಉರುಕ್ರಮ ಮಹಾಬಲಶಾಲಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಶ್ರೀರಾಮಚಂದ್ರ ದೇವರು ತಾನು ಸಮರ್ಥನಾಗಿದ್ದರು, ಸರ್ವೋತ್ತಮನಾಗಿದ್ದರು. ಲೋಕಶಿಕ್ಷಣಾರ್ಥವಾಗಿ ಲಂಕಾಪಟ್ಟಣಕ್ಕೆ ಹೋಗುವ ಪೂರ್ವದಲ್ಲಿ ಸಮುದ್ರಕ್ಕೆ ಸೇತುವ ಸೇತುವೆ ಕಟ್ಟುವ ಕಾಲದಲ್ಲಿ ನಿನ್ನ ಪೂಜೆಯನ್ನು ಮಾಡಿದ್ದಾನೆ. ಚಕ್ರವರ್ತಿಪ ಧರ್ಮರಾಜನು, ಏಕಚಕ್ರಾಧಿಪತಿಯಾಗಿರುವಂತಹ ಪಾಂಡುಪುತ್ರನಾಗಿರುವಂತಹ ಧರ್ಮರಾಜನು ದುರ್ಯೋಧನಾದಿಗಳ ಸಂಗಡ ಯುದ್ಧ ಮಾಡಿ ಆ ಯುದ್ಧದಲ್ಲಿ ಜಯಿಸುವುದಕ್ಕೆ ಕುರುಕ್ಷೇತ್ರಕ್ಕೆ ಹೊರಡುವ ಸಮಯದಲ್ಲಿ ವಿಘ್ನೇಶನೇ ನಿನ್ನನ್ನು ಚಕ್ರಪಾಣಿಯ ನುಡಿಗೆ ಚಕ್ರಧಾರಿಯಾಗಿರುವಂತಹ ಶ್ರೀಕೃಷ್ಣನ ದೇವರ ಆಜ್ಞೆಯಂತೆ ನಿನ್ನನ್ನು ಭಜಿಸಿ ನಿನ್ನನ್ನು ಪೂಜಿಸಿ ಪೂಜೆ ಮಾಡಿದ್ದಾನೆ. ವಕ್ರತುಂಡನೆ, ಡೊಂಕಾದ ಸೊಂಡಿಲುಳ್ಳಂತಹ ಹೇ ಗಣಪತಿಯೇ, ಈಶನನುಗ್ರಹವು ಆ ಪರಮಾತ್ಮನ ದೇವತೆಗಳ ಸ್ವಾಮಿಯಾಗಿರುವಂತಹ ಸರ್ವ ದುಃಖಗಳನ್ನು ನಿವೃತ್ತಿ ಮಾಡುವಂತಹ ಆ ಪರಮಾತ್ಮನ ಸಮನಾಗಿರುವ ಸಮರ್ಥರು ಮತ್ತೆ ಯಾರೂ ಇಲ್ಲ. ಇಂತಹ ಸ ಸರ್ವ ಸಮರ್ಥನಾಗಿರುವಂತಹ ಸರ್ವರ ದುಃಖವನ್ನು ನಾಶ ನಾಶ ಮಾಡಿ ಸುಖವನ್ನು ತಂದುಕೊಡುವಂತಹ ಸರ್ವೇಶನಾಗಿರುವಂತಹ ಅವನ ಅನುಗ್ರಹ, ಅವನ ಪ್ರೀತಿ, ಅವನ ದಯೆ, ಅವನ ಕೃಪೆ ನಿನ್ನೊಳೆಂತುಂಟು. ನಿನ್ನೊಳಗೆ ಆ ಪರಮಾತ್ಮನ ಕೃಪೆ ಎಷ್ಟಿದೆಯಪ್ಪ, ನೀನು ಆ ಪರಮಾತ್ಮನ ಅನುಗ್ರಹದಿಂದ ಸಕಲ ವಿಘ್ನಗಳನ್ನು ಪರಿಹಾರ ಮಾಡ್ತಿ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳಬೇಕಾಗಿದೆ, ಯಾರು ಸರಿಯಾಗಿ ಯಾವುದೇ ಕಾರ್ಯ ಪ್ರಾರಂಭದಲ್ಲಿ ಗಣಪತಿಯನ್ನು ಪೂಜೆ ಮಾಡ್ತಾರೆ ಅವರಿಗೆ ಇಷ್ಟ ಪ್ರಾಪ್ತಿಯಾಗತ್ತೆ, ಅನಿಷ್ಟದ ನಿವೃತ್ತಿಯಾಗುತ್ತೆ. ಮತ್ತು ಅವರ ಫಲ ಏನು ಬೇಕೋ ಆ ಫಲವನ್ನು ಪರಮಾತ್ಮ ಗಣಪತಿ ಅಂತರ್ಗತನಾಗಿದ್ದು, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿದ್ದು ಕೊಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಕೌರವೇಂದ್ರನು ನಿನ್ನ ಭಜಿಸದ ಕಾರಣದಿ ನಿಜ ಕುಲಸಹಿತ ಸಂಹಾರವೈದ್ಯದ ಗುರುವೃಕೋದರನ ಗದೆಯಿಂದ.
ತಾರಕಾಂತಕನನುಜ ಎನ್ನ ಶರೀರದೊಳು ನೀ ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದಲೇ. ಕೌರವೇಂದ್ರನು ಕುರುಕುಲದಲ್ಲಿ ದುಷ್ಟರಲ್ಲಿ ಶ್ರೇಷ್ಠನಾದಂತಹ ದುರ್ಯೋಧನನು ನಿನ್ನ ಭಜಿಸದ ಕಾರಣದಿ ಯುದ್ಧ ಸಮಯದಲ್ಲಿ ನಿನ್ನನ್ನು ಪೂಜಿಸದೇ ಇದ್ದುದರಿಂದ ಪರಮಾತ್ಮ ಅವನ ಮೇಲೆ ಅನುಗ್ರಹ ಮಾಡಲಿಲ್ಲ. ನಿಜ ಕುಲ ಸಹಿತ ತನ್ನ ಕುಲದಲ್ಲೇ ಕುಲದವರೆಲ್ಲರ ಸಹಿತ ತೊಂಬತ್ತೊಂಬತ್ತು ಜನ ತಮ್ಮಂದಿರ ಸಹಿತವಾಗಿ ಗುರು ವೃಕೋದರನ ಗದೆಯಿಂದ ಶ್ರೇಷ್ಠನಾಗಿರುವಂತಹ ಗುರುಗಳಾಗಿರುವಂತಹ ಭೀಮಸೇನ ದೇವರ ಗದೆಯಿಂದ ಆ ಗದಾ ಗದಾಯುಧ ಪೆಟ್ಟಿದಿಂದ ಗದಾ ಪೆಟ್ಟಿದನಿಂದಲೇ ಪೆಟ್ಟಿನಿಂದಲೇ ಸಂಹಾರವಿದ್ದ ನಾಶ ಹೊಂದಿದನು. ಮೂಢನಾದ ದುರ್ಯೋಧನನು ನಿನ್ನ ಪೂಜಿಸಿದ ಕಾರಣ ಈ ರೀತಿಯಾಗಿ ಈ ಅವಸ್ಥೆಯನ್ನು ಹೊಂದಿದ್ದಾನೆ. ತಾರಕಾಂತಕನನುಜ, ಹೇ ತಾರಕಾಸುರನ ವಧೆ ಮಾಡಿದ ಷಣ್ಮುಖನ ತಮ್ಮನೇ, ಗಣಪ ಗಣಾಧಿಪತಿಯೇ, ಎನ್ನ ಶರೀರದಲ್ಲಿ ನೀ ನಿಂತು ನನ್ನ ಸ್ಥೂಲಾದಿ ಅನಿರುದ್ಧ ಶರೀರದೊಳಗೆ ನೀನು ಇದ್ದು ಕೆಟ್ಟ ಬುದ್ಧಿಯನ್ನು ಕೊಡದೆ ಅಧರ್ಮ ಮಾರ್ಗದಲ್ಲಿ ಕರೆದುಕೊಂಡು ಹೋಗದೆ, ಅಂದರೆ ಅಧರ್ಮ ಮಾರ್ಗ ತೋರುವಂತಹ ಕಲ್ಯಾದಿಗಳ ಉಪಟಗಳ ಆಗದಂತೆ ಅವರು ಕೊಡದಂತೆ ಕರುಣದಲ್ಲಿ ಕೃಪೆ ಮಾಡಿ ದಯವಿಟ್ಟು ಅಂತಃಕರಣದಿಂದ ಧರ್ಮ ಪ್ರೇರಕನು ನೀನಾಗಿ ವೇದವಿಹಿತವಾಗಿರುವಂತಹ ಕರ್ಮಗಳನ್ನು ನನ್ನಿಂದ ಮಾಡಿಸುತ್ತಾ ಇಂತಹ ಒಳ್ಳೆಯ ಕೆಲಸ ಮಾಡುವುದರಲ್ಲಿ ಪ್ರೇರಕನಾಗಿ ಸಂತೈಸು, ನನ್ನನ್ನು ರಕ್ಷಿಸು, ಪಾಲಿಸು ಅಂತ ಹೇಳ್ತಾರೆ. ಗಣಪತಿಯನ್ನು ಯಾವುದೇ ಪ್ರ ಶುಭ ಕರ ಪ್ರ ಕೆಲಸ ಮಾಡುವ ಪೂರ್ವದಲ್ಲಿ ಗಣಪತಿಯನ್ನು ಪೂಜಿಸಬೇಕು. ಆದ್ದರಿಂದ ಪೂಜಿಸಿದಾಗ ಅನಿಷ್ಟ ಹೋಗುತ್ತೆ, ಇಷ್ಟ ಪ್ರಾಪ್ತಿಯಾಗತ್ತೆ, ಪರಮಾತ್ಮನ ಅನುಗ್ರಹ ಆಗತ್ತೆ. ಏಕವಿಂಶತಿ ಮೋದಕ ಪ್ರಿಯ ಮೋಕರನ ವಾಗ್ಮಿಗಳ ಮಾಳ್ಪ ಕೃಪಾಕರೇಶ ಕೃತಜ್ಞ ಕಾಮದ ಕಾಯು ಕೈ ಪಿಡಿದು ಲೇಖಕಾಗ್ರಣಿ ಮನ್ಮನದ ದುರ್ವ್ಯಾಕುಲವ ಪರಿಹರಿಸುದಯದಿ ಪಿನಾಕಿ ಭಾರ್ಯಾ ತನುಜ ಮೃದ್ಭವ ಪ್ರಾರ್ಥಿಸುವೆ ನಿನಗೆ. ಏಕವಿಂಶತಿ ಮೋದಕ ಪ್ರಿಯ, ಇಪ್ಪತ್ತೊಂದು ಮೋದಕಗಳ ಅಥವಾ ಕಡುಬುಗಳ ನಿವೇದನ ಮಾಡಿದರೆ, ಅವನಿಗೆ ಅರ್ಪಿಸಿದರೆ ಅವನು ಸಂತೋಷ ಪಡ್ತಾನೆ. ಇಪ್ಪತ್ತೊಂದು ಅಂತ ಯಾಕೆ ಹೇಳಿದ್ದಾರೆ ಅಂತ ಹೇಳಿದರೆ, ಇಪ್ಪತ್ತೊಂದು ಕೊಡಬೇಕು ಅಂತ ಇದು ಸಾಮಾನ್ಯ ಅರ್ಥ. ಆದರೆ ವಿನಾಯಕ ಪೂಜೆಯಲ್ಲಿ ಹೇಳಿದ್ದಾರೆ ಇಪ್ಪತ್ತೊಂದು ಯಾಕೆ ಕೊಡಬೇಕು ಅಂತ ಹೇಳಿ. ಮೂಕರನು, ಮಾತು ಬರದೇ ಇದ್ದವರಿಗೆ ವಾಗ್ಮಿಗಳ ಮಾಳ್ಪ, ಒಳ್ಳೆಯದಾಗಿ ಚೆನ್ನಾಗಿ ಮಾತಾಡುವಂತೆ, ಅಂದರೆ ಶಾಸ್ತ್ರಾರ್ಥ ವಿಚಾರಪೂರ್ವಕವಾಗಿ ಮಾತನಾಡುವ ಶಕ್ತಿಯನ್ನು ಕೊಡ್ತಾನೆ ಗಣಪತಿ. ಕೃಪಾಕರೇಶ, ಕರುಣೆ ಮಾಡುವರಲ್ಲಿ ಶ್ರೇಷ್ಠನಾಗಿರುವಂತಹ ಕೃತಜ್ಞ ಆಕಾಶದಲ್ಲಿ ಸೃಷ್ಟಿಯಾದಿಗಳ ಮಾಲ್ಪ ಪರಮಾತ್ಮನನ್ನು ತಿಳಿದವನಾದ ಕಾರಣ ಕೃತಜ್ಞ ಕಾಮದ ಇಚ್ಛಿತಾರ್ಥಗಳನ್ನು ಕೊಡುವಂತಹ ಏಕದಂತನೇ ಕೈ ಬಿಡದು ಕಾಯಪ್ಪ, ಕೈ ಬಿಡಬೇಡಪ್ಪ, ಕರಾವಲಂಬನ ಕೊಟ್ಟು ನನ್ನನ್ನು ರಕ್ಷಿಸು. ಲೇಖಕಾಗ್ರಣಿ ವೇದವ್ಯಾಸದೇವರ ಅನುಗ್ರಹದಿಂದ ಸಕಲ ಗ್ರಂಥಗಳನ್ನು ತಡವಿಲ್ಲದೇ ಬರೆದಂಥವರು ನೀವು, ಶ್ರೇಷ್ಠ ಲೇಖನಕರ್ತ. ದಯದಿ ಅಂತಹ ಗಣಪತಿಯೇ ದಯದಿ ಕರುಣೆಯಿಂದ ಮನ್ಮನದ ದುರ್ವ್ಯಾಕುಲವ ಪರಿಹರಿಸು. ಎನ್ನ ಮನಸ್ಸಿನ ಕೆಟ್ಟ ಹಂಬಲವನ್ನು, ಕೆಟ್ಟ ಚಿಂತನೆಯನ್ನು ಚಿಂತೆಯನ್ನು ನಾಶ ಮಾಡು. ಪಿನಾಕಿ ಭಾರ್ಯಾ ತನುಜ ಮೃದ್ಭ ಪಿನಾಕ ಧನುಸ್ ಧರಿಸಿದಂತಹ ಮಹದೃದ್ಧ ದೇವರ ಹೆಂಡತಿಯಾದಂತಹ ಪಾರ್ವತೀ ದೇವಿಯರ ದೇಹ ಮಣ್ಣಿನಿಂದ ಹುಟ್ಟಿದಂತಹ ಹೇ ಗಣೇಶನೇ, ಪ್ರಾರ್ಥಿಸುವೆ ನಿನಗೆ, ಮನಸ್ಸಿನ ದುಷ್ಟ ಚಿಂತನೆಯನ್ನು ಪರಿಹಾರ ಮಾಡಿ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ಸಂಕಲ್ಪವನ್ನು ತಿಳಿದು ಆ ರೀತಿಯಾಗಿ ಮಾಡ್ತಾನೆ ಗಣಪತಿ. ಆದ್ದರಿಂದ ಆ ಗಣಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತಕ ವಿಶ್ವಂಬರಾತ್ಮಕ ಪರಮಾತ್ಮನನ್ನು ಪೂಜಿಸಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ನಿತ್ಯ ಮಂಗಳ ಚರಿತ ಜಗದುತ್ಪತ್ತಿ ಸ್ಥಿತಿಲಯ ನಿಯಮನ ಜ್ಞಾನತ್ರಯ ಪ್ರದ ಬಂಧಮೋಚಕ ಸುಮನಸಾಸುರರ ಚಿತ್ತವೃತ್ತಿಗಳಂತೆ ನಡುವ ಪ್ರಮತ್ತನಲ್ಲ ಸೃಹಜ್ಜನಾಪ್ತನ ನಿತ್ಯದಲ್ಲಿ ನೆನೆ ನೆರೆದು ಸುಖಿಸುವ ಭಾಗ್ಯ ಕರುಣಿಪುದು. ನಿತ್ಯ ಮಂಗಳ ಚರಿತ ಪರಮಾತ್ಮ ಅನಾದ್ಯನಂತ ಕಾಲದಲ್ಲಿ ಅನಂತ ವೇದ ಪ್ರತಿಪಾದ್ಯನಾಗಿರುವಂತಹ, ಶಶ್ವದೇಕ ಪ್ರಕಾರನಾಗಿರುವಂತಹ, ಜ್ಞಾನಾನಂದಾದಿ ಗುಣ ಪರಿಪೂರ್ಣನಾಗಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವದೋಷ ದೂರನಾಗಿರುವಂತಹ ಅವನು ಯಾವಾಗಲೂ ಸದಾ ಮಂಗಳಕರನಾಗಿದ್ದಾನೆ. ಶುಭವಾದ ಚರಿತ್ರೆಯುಳ್ಳವನು. ಪರಮಾತ್ಮನ ಲೀಲೆಗಳೆಲ್ಲವೂ ಮಂಗಳಕರವಾದದ್ದು. ಯಾವುದೇ ಅವತಾರದ ಯಾವುದೇ ಲೀಲೆಯನ್ನು ತೆಗೆದುಕೊಂಡ್ರೆ ಅವೆಲ್ಲ ಮಂಗಳಕರವಾಗಿವೆ. ಜಗದುತ್ಪತ್ತಿ, ಜಗತ್ತಿನ ಅನಂತ ಜಗತ್ತು ಬ್ರಹ್ಮಾಂಡಗಳ ಜೀವರನ್ನು ಉತ್ಪತ್ತಿ ಸೃಷ್ಟಿ ಮಾಡುವವನು ಅವನೇ, ಸ್ಥಿತಿ ಪಾಲನೆ ಮಾಡುವವನು ಅವನೇ, ಲಯ ಸಂಹಾರ ಮಾಡುವವನು ಪರಮಾತ್ಮನೇ. ಜ್ಞಾನತ್ರಯ ಜ್ಞಾನತ್ರಯ ಪದ ಅಜ್ಞ ಅಜ್ಞಾನ ನಿತ್ಯ ಸಂಸಾರಿಗಳಿಗೆ, ಅನ್ಯಥಾ ಜ್ಞಾನ ದೈತ್ಯರಿಗೆ, ಸುಜ್ಞಾನ ಮುಕ್ತಿಯೋಗ್ಯರ ಅಂತ ಜೀವರುಗಳಿಗೆ, ಹೀಗೆ ಮೂರು ವಿಧ ಜ್ಞಾನವನ್ನು ಅವರವರ ಯೋಗ್ಯತೆಯಂತೆ ಕೊಡುವನಲ್ಲದೆ ಬಂಧ ಸಂಸಾರ ಬಂಧನ ಮಾಡುವ ಮಾಡುವನೇ. ಇಂತಹ ಸಂಸಾರ ಬಂಧನಕ್ಕೆ ಕಾರಣವಾದ ಲಿಂಗದೇಹವನ್ನು ಮೋಚನೆ ಮಾಡುವಂತಹ ಸುಮನಸಾಸುರರ, ಸುಮನಸರು ಅಂದರೆ ದೇವತೆಗಳು, ಅಸುರರು ಅಂದರೆ ದೈತ್ಯ ದಾನವಾದಿಗಳು, ಚಿತ್ತವೃತ್ತಿಗಳಂತೆ ನಡೆಯುವ ಪರಮಾತ್ಮ ಸರ್ವತಂತ್ರ ಸ್ವತಂತ್ರನಾಗಿದ್ದರು ದೇವದೈತ್ಯರ ಸ್ವಭಾವಕ್ಕೆ ಯೋಗ್ಯತೆಗೆ ಅನುಗುಣವಾಗಿ ಅದರಂತೆ ಅವರಿಗೆ ಪ್ರೇರಿಸುತ್ತಾನೆ. ಆ ರೀತಿಯಾಗಿ ಪ್ರೇರಿಸಿ ಅವರಿಂದ ವ್ಯಾಪಾರ ಮಾಡಿಸ್ತಾನೆ. ಪ್ರಮತ್ತನಲ್ಲ ಪರಮಾತ್ಮ. ಇಲ್ಲಿ ಹೇಳ್ತಾ ಇದ್ದಾನೆ, ಪರಮಾತ್ಮ ಯಾವ ದೋಷಗಳೂ ಇಲ್ಲದೆ ಇರುವವನು.
ಮದಾದಿ ಯಾವ ದೋಷಗಳು ಪರಮಾತ್ಮನಿಗೆ ಇಲ್ಲವೇ ಇಲ್ಲ. ಹೆಚ್ಚಿನ ಆನಂದವುಳ್ಳವನಾಗಿದ್ದಾನೆ. ಮತ್ತ ಅಂದರೆ ದೋಷಗಳೆಲ್ಲ, ಹೆಚ್ಚ ಪ್ರ ಅಂದರೆ ಹೆಚ್ಚಿನ ಆನಂದವುಳ್ಳವನಾಗಿದ್ದಾನೆ ಪರಮಾತ್ಮ. ಸುಮನಸಾಸುರರ ಚಿತ್ತವೃತ್ತಿಗಳಂತೆ ನಡೆಯುವ ದೇವದೈತ್ಯರಿಗೆ ಸುಜ್ಞಾನ, ದೇವತೆಗಳಿಗೆ ಸುಜ್ಞಾನ, ದೈತ್ಯರಿಗೆ ಮಿಥ್ಯಾಜ್ಞಾನ ಪ್ರೇರಿಸಿ ಅವರವರ ವ್ಯಾಪಾರದಂತೆ ಅವರಲ್ಲಿ ನಿಂತು ಪರಮಾತ್ಮ ನಡೆಸ್ತಾನೆ. ಶ್ರೀಹರಿಯ ಚಿತ್ತವೃತ್ತಿಗಳನ್ನು ಅನುಸರಿಸಿ ತಿಳಿದು ನಡೆಯಲು ನಾನು ಪ್ರಮತ್ತನಲ್ಲ, ನಾನು ಹೆಚ್ಚಿನ ಮದೋತ್ಪನ್ನಲ್ಲಪ್ಪ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಸಕಲ ಕ್ರಿಯಾಗಳಲ್ಲಿ ಭಗವಂತನ ಚಿತ್ತಾನುಸಾರಿಸಿ ನಡೆಯುವುದೇ ಮುಖ್ಯವಾಗಿದೆ. ಇದೇ ಹೆಚ್ಚಿನ ಆನಂದ ಕೊಡುವಂತಹದು. ನಡೆದು ಆನಂದ ಪಡಬೇಕು ಅಂತ ಹೇಳ್ತಾರೆ. ಭಗವತ್ ಚಿತ್ತಾನುಸಾರ ನಡೆದು ಆ ಆನಂದದಲ್ಲಿ ಇರುವ ಎನಗೆ ಸುಹೃಜ್ಜನಾಪ್ತನ, ಸಜ್ಜನಿಗೆ ಮಿತ್ರ ಬಂಧುವಾಗಿರುವಂತಹ ಶ್ರೀಹರಿಯ ನಿತ್ಯದಲ್ಲಿ ನೆನೆದು ಸುಖಿಸುವ, ಹಗಲಿರುಳು ಒಂದು ಕ್ಷಣವಾದರೂ ಬಿಡದೆ ಪ್ರತಿ ದಿವಸದಲ್ಲಿ ಪುನಃ ಪುನಃ ಮತ್ತೆ ಮತ್ತೆ ಸ್ಮರಣೆ ಮಾಡುವಂತಹ ಆನಂದ ಭಾಗ್ಯ ಕರುಣಿಪುದು. ಅಂತಹ ಸ್ಮರಣೆ, ಪರಮಾತ್ಮನ ಸ್ಮರಣೆಗಿಂತ ಹೆಚ್ಚಿನ ಭಾಗ್ಯ ಸಂಪತ್ತು ಮತ್ಯಾವುದೂ ಇಲ್ಲ. ಆದ್ದರಿಂದ ಗುರುವರಿಯನಾಗಿರುವಂತಹ ಗಣೇಶ ಇಂತಹ ಸಂಪತ್ತನ್ನೇ ಕರುಣಿಸೆಂದು ಪ್ರಾರ್ಥನೆ ಮಾಡುತ್ತಿದ್ದೇನೆ ಮಾಡುತ್ತಿದ್ದೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ಪರ ಅವನಿಗೆ ಬೇಡ್ಕೋತಾ ಇದ್ದಾರೆ. ಅಜ್ಞಾನಗಳನ್ನು ದೂರಕರಿಸಿ ಸರ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತಹ ಜ್ಞಾನವನ್ನು ಕೊಟ್ಟು ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯಲ್ಲಿರಬೇಕು. ನಾ ಯಾವ ವರ್ಣದಲ್ಲಿ ಹುಟ್ಟಿದ್ದೇನೆ ಆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಪರಮಾತ್ಮನೇ ನನ್ನಲ್ಲಿದ್ದು ಮಾಡಿಸ್ತಾ ಇದ್ದಾನೆ ಅಂಥೇಳಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಬರುವಂತೆ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಹಂಕಾರ ಬರದಂತೆ ನನ್ನನ್ನು ನೋಡಿಕೊಳ್ಳಪ್ಪ. ಪಂಚಭೇದ ಜ್ಞಾನವರುಪ ವಿರಂಚಿ ಜನಕನ ತೋರು ಮನದಲ್ಲಿ ವಾಂಛಿತಪ್ರದ ಒಲುಮೆಯಿಂದಲೇ ದಾಸನೆಂದರಿದು ಪಂಚವಕ್ತ್ರನ ತನಯ ಭವದೊಳು ವಂಚಿಸದೆ ಸಂತೈಸು ವಿಷಯದಿ ಸಂಚರಿಸದಂದದಲ್ಲಿ ಮಾಡು ಮನಾಧಿಕರಣಗಳ. ಪಂಚವಕ್ತ್ರನೇ, ಐದು ಮುಖವುಳ್ಳಂತಹ ರುದ್ರದೇ ಮಹರುದ್ರದೇವರ ಪುತ್ರನೇ, ಪಂಚಭೇದ ಜ್ಞಾನವರುಪು. ತಂತ್ರಸಾರಕ್ಕನುಸಾರವಾಗಿ ಪಂಚಭೇದ ಜ್ಞಾನ ಯಾವುದು? ಜೀವ ಪರಮಾತ್ಮನಿಗೆ ಭೇದ, ಜೀವ ಜೀವರಲ್ಲಿ ಭೇದ, ಜಡ ಪರಮಾತ್ಮನಿಗೆ ಭೇದ, ಜಡ ಜಡಗಳಲ್ಲಿ ಭೇದ, ಜೀವ ಜಡಗಳಲ್ಲಿ ಭೇದ, ಈ ರೀತಿ ಐದು ವಿಧ ಭೇದ ಜ್ಞಾನವನ್ನು ನನಗೆ ತಿಳಿಸಿ ಅರುಪು ತಿಳಿಸಿಕೊಡು. ಇಂತಹ ಜ್ಞಾನದಿಂದ ಮತ್ತೆ ಮುಂದೇನು ಮಾಡಬೇಕು ಅಂತಲೇ ಮನಸ್ಸಿನ ಮನದಲ್ಲಿ ಮನಸ್ಸಿನಲ್ಲಿ ವಿರಂಚಿ ಜನಕನ ತೋರು, ವಿರಂಚಿ ನಾಮಕ ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮನನ್ನು ತೋರಿಸಪ್ಪ. ಅಂದರೆ ಪ್ರತಿ ದಿನದಿ ದಿನ ಪ್ರ ದಿನದಿ ಪ್ರತಿದಿನದಿ ದಿನ ದಿನದಿ ಹೆಚ್ಚಾಗಿ ಹರಿರೂಪ ತೋರಿಸು ವಾಂಛಿತಪ್ರದ ಒಲುಮೆಯಿಂದಲೇ. ಹೇ ಗುರುವಾಗಿರುವಂತಹ ಗಣೇಶನೇ, ಇಷ್ಟಾರ್ಥವನ್ನು ಕೊಡುವಂತಹ ಸ್ವಭಾವ ನಿನ್ನದಾದ ಕಾರಣ ನೀನು ನನ್ ನೀನು ನಿನ್ನ ಒಲುಮೆಯಿಂದಲೇ ಸುಪ್ರಸನ್ನನಾಗಿ ಪ್ರೀತಿಯಿಂದ ಒಲಿದು ಪಾಲಿಸಪ್ಪ. ದಾಸನೆಂದರಿದು ನಾನು ನಿನ್ನ ಶಿಷ್ಯ, ನಿನ್ನ ದಾಸ, ನಿನ್ನ ಭೃತ್ತ ಅಂತ ತಿಳಿದುಕೊಂಡು ಎಂದು ಗುರುಗಳನ್ನು ಗುರುಗಳು ಪ್ರಾರ್ಥನೆ ಮಾಡ್ತಾರೆಯೋ ಹಾಗೆ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನೆಂದರೆ ಭವದೊಳು ವಂಚಿಸಿ, ಈ ಸಂಸಾರದಲ್ಲಿ ಮುಳುಗುವಂತೆ ಮೋಸ ಮಾಡದೆ, ಮನಾಧಿಕರಣ ಮನವೇ ಮುಖ್ಯವಾಗಿರುವಂತಹ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮನಸ್ಸು ಯಾವಾಗಲೂ ವಿಷಯದಲ್ಲಿ ಸಂಚರಿಸಲು ಮಾಡು, ಶಬ್ದ ಶಬ್ದ ಸ್ಪರ್ಶಾದಿ ವಿಷಯದಲ್ಲಿ ಹರಿದಾಡುವಂತೆ ಮಾಡಬೇಡಪ್ಪ. ಮಾಡದೆ ಯಾವಾಗಲೂ ಪರಮಾತ್ಮನ ಬಗ್ಗೆ ಚಿಂತನೆ ಮಾಡುವಂತೆ ಮಾಡಪ್ಪ. ಸಂತೈಸು, ರಕ್ಷಿಸು, ವಿಷಯಾದಿಗಳನ್ನು ಬಿಟ್ಟು ಪರಮಾತ್ಮನ ಚಿಂತನೆ ಮಾಡುವಂತಹ ಜ್ಞಾನವನ್ನು ಕೊಡು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಬೇಡ್ಕೋತಾ ಇದ್ದಾರೆ, ಈ ರೀತಿಯಾಗಿ ಮಾಡು, ನನಗೆ ಅನುಗ್ರಹ ಮಾಡು ಅಂತ ಹೇಳಿ. ಈಗ ಗಣಪತಿ ಬರ್ತಾ ಇದೆ, ಆ ಗಣಪತಿಯನ್ನು ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ನಾವು ಹೋಗಿ ದೇವರ ಹತ್ರ ಬೇಡ್ಕೋತೇವೆ, ಈ ದೇವತೆಗಳ ಹತ್ರ ಬೇಡ್ಕೋತೇವೆ. ಆ ದೇವತೆಗಳ ತಾರತಮ್ಯವನ್ನು ತಿಳಿದುಕೊಂಡು ಅವರ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಆ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ಆ ದೇವತೆಗಳಿಗೆ ಆಯಾ ಇದನ್ನು ಕೊಟ್ಟಿದ್ದಾನೆ. ಅವರು ಆ ಪರಮಾತ್ಮನ ಆಜ್ಞೆಯಿಂದ ಆಯಾ ಕಾರ್ಯಗಳನ್ನು ಮಾಡ್ತಾರೆ. ಇಲ್ಲಿ ಗಣಪತಿಗೆ ಬೇಡ್ಕೋತಾ ಇದ್ದಾರೆ, ಅಪ್ಪ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು ಕೊಡು, ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುವಂತೆ ಮಾಡು, ಯಾವಾಗಲೂ ಅವನ ಸ್ಮರಣೆಯಂತೆ ಮಾಡುವಂತೆ ಮಾಡು, ಅಹಂಕಾರವನ್ನು ನನ್ನಿಂದ ದೂರ ಮಾಡಿಸು ಅಂತ ಹೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು, ಆ ತಾರತಮ್ಯವನ್ನು ತಿಳಿದುಕೊಂಡು ಆ ಗಣಪತಿಯನ್ನು ಸ್ತೋತ್ರ ಮಾಡಿದಾಗ ಆ ಗಣಪತಿಗೂ ಸ್ತೋತ್ರವಾಗುತ್ತೆ, ಆ ಗಣಪತಿಯ ಅಂತರ್ಗತನಾಗಿರುವಂತಹ ಆ ಪರಮಾತ್ಮನಿಗೂ ಸಂತೋಷವಾಗುತ್ತೆ, ಪರಮಾತ್ಮನು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು, ಆ ದೇವತಾ ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿ ಮಾಡಿರಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪರಮಾತ್ಮ ಹೇಳ್ಕೊ, ಅದಕ್ಕೋಸ್ಕರ ಪ್ರತಿಯೊಂದು ಓದುವಾಗ ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳಿ ಇಲ್ಲಿ ದಾಸ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.